ಪುಟ್ಟ ಸಹಾಯ ಮಾಡಕ್ಕೆ ಒಂದು ಹೆಲ್ತ್ ಮಿನಿಸ್ಟರ್ ಆಗಿ, ಆರೋಗ್ಯ ಶಿಕ್ಷಣ ಆರೋಗ್ಯ ಮಂತ್ರಿಯಾಗಿ ಮಲ್ಲಿಕಾರ್ಜುನ್ ಮಾದರವನ್ನು ಆಯ್ಕೆ ಮಾಡಿದರು. ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಯಾವ ಶ- ಆ, ಯಾವುದು ಮಕ್ಕಳಿಗೆ ಸ್ಕೂಲ್ ಅಲ್ಲಿ ಯಾವ ರೀತಿ ಮುಂದಿದ್ದಾನೆ, ಯಾವ ಆಟದಲ್ಲಿ ಮುಂದಿದ್ದಾನೆ ಅಂತ ತಿಳಿದುಕೊಳ್ಳಲು ಆಟದ ಮಂತ್ರಿಯಾಗಿ ಅಭಿಷೇಕ್ ರಾಠೋಡ್ ಅವರನ್ನು. ಅದೇ ಬೇಕು, ಚೆನ್ನಾಗಿ ಇರಬೇಕಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರ್ಬೇಕು ಮೊದಲು. ಆ ಪರಿಸರವನ್ನು ಸ್ವಚ್ಛತೆಯಿಂದ, ಶುದ್ಧತೆಯಿಂದ ಎಲ್ಲ ನಮ್ಮ ಗುಣಮಟ್ಟವಾಗಿ ಯೋಗ್ಯವಾಗಿ ಇಟ್ಕೊಳ್ಳಕ ಪರಿಸರ ಮಂತ್ರಿಯಾಗಿ ಪ್ರಕಾಶ್ ಪೂಜಾರಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಟ್ರಾನ್ಸ್ಪೋರ್ಟ್ ಅವಕಾಶವಾಗಿ ಸಾರಿಗೆ ಬೇಕಾಗುತ್ತೆ, ಅವ- ವಾಹನಗಳು ಬೇಕಾಗುತ್ತೆ. ಅದಕ್ಕೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿ ಅಪ್ಪಾಜಿ ಪೂಜಾರಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿ ನಾವು ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತ ಹೇಳ್ತಾ ನಾವು ಪ್ರವಾಸವನ್ನು ಮಾಡ್ತೀವಿ. ಪ್ರತಿ ವರ್ಷ ಪ್ರವಾಸ ಮಾಡ್ತೀವಿ, ಅದೇ ರೀತಿ ಪಿಕ್ನಿಕ್ ಮಾಡ್ತೀವಿ. ಶೈಕ್ಷಣಿಕ ಪ್ರವಾಸ ಹಮ್ಮಿಕೊಳ್ಳಲು ಟೂರಿಸ್ಟ್ ಮಿನಿಸ್ಟರ್ ಆಗಿ ಶ- ಆ, ಶೈಕ್ಷಣಿಕ. ನೆಕ್ಸ್ಟ್ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬೇಕಾದ ಮೂಲ ಸಂಪದಾಯ ಹಣಕಾಸು. ಈಗ ಮಿನಿಸ್ಟರ್ ಆಗಿ ಪ್ರೀತಮ್ ರಾಠೋಡ್ ನಮ್ಮ ಆಯ್ಕೆ ಮಾಡಿದ್ದೀವಿ. ಬಟ್ ನೆಕ್ಸ್ಟ್ ದಿನನಿತ್ಯ ಬ- ಓಂಕಾರ ಬಸೆಟ್ಟಿ ಅವರನ್ನು ಆಯ್ಕೆ ಮಾಡಲಾಗಿರ್ತದೆ, ಸಚಿವರು ಆಗಿರ್ತಾರೆ. ಇದು ಯಾವುದಕ್ಕಾಗಿ ಉದ್ದೇಶಕ್ಕಾಗಿ ನಾವು ಮಾಡಲಾಗಿರ್ತೀವಪ್ಪ ಅಂದ್ರ ಪ್ರತಿಯೊಂದು ಜವಾಬ್ದಾರಿ ಅವ್ರಿಗೆ ಕೊಟ್ಟಿರ್ತೀವಿ. ಮಾತಾಡಂಗಿಲ್ಲ ಹುಡುಗರು. ಪ್ರತಿಯೊಂದು ಜವಾಬ್ದಾರಿ ಕೊಟ್ಟಿರ್ತೀವಿ. ಆ ಜವಾಬ್ದಾರಿ ಕೆಲಸ ಅವರೇ ಮಾಡ್ತಾ ಇರ್ತಾರೆ, ನಿಮ್ಗೆ ನೋಡ್ತಾ ಇರ್ತೇವೆ. ನೆಕ್ಸ್ಟ್ ಬರ್ತಾ ಮಾಡಿಕೊಡ್ತಾರೆ. ಅಂದ್ರ ಯಾವ ರೀತಿ ಹ್ಯಾಂಡಲಿಂಗ್ ಮಾಡ್ಕೋಬೇಕು, ಯಾವ ರೀತಿ ಟೀಚರ್ಸ್ ಮಾತಾಡ್ಸ್ಬೇಕು, ಯಾವ ರೀತಿ ಹುಡುಗರು ಮಾತಾಡ್ಸ್ಬೇಕು, ಯಾವ ರೀತಿ ಪಾಲಕರಿಗೆ ಮಾತಾಡ್ಸ್ಬೇಕು ಅಂತ ಬುನಾದಿನ ಆಗಿಬಿಡ್ತೀವಿ, ಸ್ಟೇಜ್ ಕರೇಜ್ ಆಗಿಬಿಡ್ತೀವಿ. ಅಂದ್ರ ಪ್ರತಿಯೊಂದು ಸನ್ನಿವೇಶಕ್ಕೆ ಯಾವ ರೀತಿ ನಾವು ವರ್ತನೆ ಮಾಡ್ಬೇಕಂತ ಈ ಆಯ್ಕೆ ಇರ್ತಾರೆ. ಅವರಿಗೆ ಗುಂಡು ಮಾವರವರು ಬಂದು ಗುಂಡು ಮಾವರು ಗುಂಡು ಮಾವರವರು ಬಂದು ಅವರಿಗೆ ಪದಗ್ರಹಣ.